Hi friends, welcome to my channel ದೃಷ್ಟಿ ಬೊಟ್ಟು. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಇಂಪನ ಮದುವೆ ಮನೆಯಿಂದ ಓಡಿ ಹೊರಟೋಗ್ತಾಳೆ. ಆಗ ಶರಾವತಿ ದೃಷ್ಟಿ ಮೇಲೆ ಅವಳು ಓಡೋಗೋಕ್ಕೆ ಕಾರಣ ಅಂತ ಹೇಳಿ ಪತ್ರ ಬರ್ಸಿಟ್ಟಿರೋದು ದತ್ತನಿಗೆ ಸಿಕ್ಕಿ ದತ್ತ ಈ ಕಡೆ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ನಿನ್ನಿಂದ ನನ್ನ ಜೀವನ ಹಾಳಾಯಿತು, ನಿಮಗೆ ಒಳ್ಳೇದು ಮಾಡಿದ್ರೆ ನನಗೆ ಅಪಕಾರ ಮಾಡ್ತೀರಾ ಅಂತ ಹೇಳಿ ಕೂಗಾಡ್ತಾನೆ. ದೃಷ್ಟಿ ಇಲ್ಲ ಯಜಮಾನ್ರೆ, ನನಗೇನು ಗೊತ್ತಿಲ್ಲ ಅಂದರೂ ಕೇಳೋಲ್ಲ. ಇಲ್ಲ ಈಗ ಏನು ಮಾಡೋದು, ಮದುವೆ ಎಲ್ಲ ನಿಂತೋಗುತ್ತಲ್ಲ ಅಂತ ಹೇಳಿ ಎಲ್ಲರೂ ಬೇಜಾರಾಗಿರ್ಬೇಕಾದ್ರೆ ಆಗ ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಲೋಲ್ಲ, ನಾನು ದೃಷ್ಟಿನೇ ಮದುವೆ ಆಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ನನ್ನ ಮದುವೆ ಅಂತೂ ನಿಂತೋಗಲ್ಲ, ನಾನು ದೃಷ್ಟಿನೇ ಮದುವೆ ಆಗ್ತೀನಿ ಅಂತ ಹೇಳಿ ದತ್ತ ದೃಷ್ಟಿನ ಹೋಗಿ ಅಸಹ್ಯ ಮನೆ ಮೇಲೆ ಕೂರಿಸ್ತಾನೆ. ಆಗ ಅವಳು ಎಷ್ಟೇ ಬೇಡ ನನ್ನ ಬಿಟ್ಬಿಡಿ ಅಂದರೂ ಕೇಳ್ದಿರ ಬಲವಂತವಾಗಿ ತಾಳಿ ಕಟ್ತಾನೆ. ತಾಳಿ ಎಲ್ಲ ಕಟ್ಟಾದಮೇಲೆ ಸಪ್ತಪದಿ ತುಳೀರಿ ಅಂತ ಹೇಳಿ ಪುರೋಹಿತರು ಹೇಳಬೇಕಾದ್ರೆ ಅವಳನ್ನು ಕರ್ಕೊಂಡು ಎದ್ದು ನಡಿ ಅಂತ ಹೇಳಿ ಸಪ್ತಪದಿ ಸುತ್ತಿಸ್ತಾ, ನಾನು ನಿನಗೆ ಮಾತು ಕೊಡ್ತಾಯಿದ್ದೀನಿ, ನಿನ್ನ ಜೀವನದಲ್ಲಿ ನರಕ ಹೇಗಿರಬೇಕು ಅಂತ ಹೇಳಿ ನಾನು ತೋರಿಸ್ತೀನಿ. ಇಷ್ಟು ದಿನ ದತ್ತಾಬಾಯಿ ಹೇಗೆ ಇದ್ದ, ಇನ್ನು ಮುಂದೆ ಹೇಗೆ ಬದಲಾಗ್ತಾನೆ ಅಂತ ಹೇಳಿ ನೀನು ನೋಡ್ತೀಯ. ನಿನ್ನಿಂದ ನನ್ನ ಜೀವನ ಹಾಳಾಯ್ತಲ್ವ, ಪದೇ ಕ್ಷಣ ನೀನು ಯಾಕಪ್ಪ ನಾನು ಇವ್ರ ಜೊತೆ ದ್ವೇಷ ಕಟ್ಕೊಂಡೆ ಅಂತ ಹೇಳಿ ಅನುಭವಿಸ್ಬೇಕು, ಹಾಗೆ ಹಿಂಸೆ ಕೊಡ್ತೀನಿ ಅಂತ ಹೇಳಿ ದತ್ತ ಮನಸ್ಸಿನಲ್ಲೇ ಎಲ್ಲ ಪ್ರಮಾಣ ಮಾಡ್ತಾ ಇರ್ತಾನೆ. ಈ ಕಡೆ ಸ ದೃಷ್ಟಿ ಅಂತೂ ಫುಲ್ಲು ಕಂಗಾಲಾಗಿರ್ತಾಳೆ. ಏನಾಗ್ತಾಯಿದೆ ನನ್ನ ಜೀವನದಲ್ಲಿ, ಇದೇನಾಗೋಯ್ತು, ನಾನೇನೋ ಅಂದ್ಕೊಂಡ್ರೆ ಇನ್ನೇನೋ ಆಗ್ತಾಯಿದೆ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಶರಾವತಿ ಅಂತೂ ತುಂಬ ಖುಷಿಯಾಗಿ ಅಂತೂ ಇಂತೂ ದತ್ತನ ಬಾಳು ಹಾಳಾಗತ್ತೆ. ಈಗ ದೃಷ್ಟಿನ ಹೇಗಿದ್ರೂ ಕೆಟ್ಟದಾಗಿ ಅಂದ್ಕೊಂಡಿದ್ದಾನೆ, ಈಗ ಅವಳಿಂದ ಇವನ ಜೀವನ ನರಕ ಆಗ್ತಾಯಿದೆ ಅಂತಲೇ ಅಂದ್ಕೊಂಡಿರ್ತಾನೆ. ಆದರೆ ಮುಂದೆ ಇವರಿಬ್ಬರು ಯಾವುದೇ ಕಾರಣಕ್ಕೂ ಚೆನ್ನಾಗಿರಲ್ಲ. ಹಾಗೆ ನೋಡ್ತಾಯಿರು ನಿನ್ನ ಜೀವನ ಹೇಗೆ ಹಾಳು ಮಾಡ್ತೀನಿ ಅಂತ ಹೇಳಿ. ನೀನು ಖುಷಿಯಾಗಿದ್ದರೆ ನನಗೆ ಸಹಿಸೋಕ್ಕಾಗಲ್ಲ ಕಣೋ, ನಿನ್ನಿಂದ ನಾನು ನಮ್ಮಪ್ಪನ ಕಳ್ಕೊಂಡೆ, ನಿನ್ನನ್ನಂತೂ ಖುಷಿಯಾಗಿರೋಕ್ಕೆ ಬಿಡಲ್ಲ ಅಂತ ಹೇಳಿ ಈ ಕಡೆ ಶರಾವತಿ ಅಂತೂ ಫುಲ್ಲು ಖುಷಿಯಾಗಿ ಈ ಕಡೆ ಇರ್ತಾ ಇರ್ತಾರೆ. ಈ ಕಡೆ ಮದುವೆ ಶಾಸ್ತ್ರ ಎಲ್ಲ ಮುಗಿಸಿದ ಮೇಲೆ ದೃಷ್ಟಿ ದತ್ತನ ಮನೆಗೆ ಹೋಗಿ ಅಲ್ಲಿ ಏನೇನು ಕಷ್ಟ ಅನುಭವಿಸ್ತಾಳೆ, ದೃಷ್ಟಿ ನಿಜ ರೂಪ ಏನಾದರೂ ದತ್ತನ ಮುಂದೆ ಬಂದರೆ ದೃಷ್ಟಿ ಕತೆ ಏನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.